ಅಂದತಿಯಂಟೇದಾತಿಯೋಳ್ ಬಸವಾದಿ ಪ್ರಮಥರನ್ನ, ಪೂಜ್ಯ ಗುರುದೇವರನ್ನ ಹನುಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ನಮ್ಮ ಶ್ರೀಗಳಲ್ಲಿ ಶರಣ ಸಮರ್ಪಿಸಿ, ಸಮಾರಂಭದ ಕೇಂದ್ರ ಬಿಂದು ಇವತ್ತಿನ ಗ್ರಂಥವನ್ನು ಲೋಕಾರ್ಪಣೆ ಮಾಡಿದ ಹಿರಿಯ ಚೇತನ, ವಯೋವೃದ್ಧರು, ಜ್ಞಾನವೃದ್ಧರು, ಶ್ರೀಮಠದ ಅನನ್ಯ ಭಕ್ತರು ಆಗಿರುವ ಶ್ರೀ ಗುರು ಚನ್ನಬಸಪ್ಪನವರೇ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಪ್ರಥಮ ದರ್ಜೆ ಗುತ್ತಿಗೆದಾರರು, ಸಮಾಜ ಸೇವಕರು ಆದ ಶ್ರೀ ಪಂಪನಗೌಡರವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಗ್ರಂಥವನ್ನು ರಚನೆ ಮಾಡಿರುವ ಶ್ರೀಮಠದ ವಿದ್ಯಾರ್ಥಿ ಮತ್ತು ಸಿದ್ಧಗಂಗಾ ಮಾಸಪತ್ರಿಕೆಯ ಸಂಪಾದಕರು ಆದ ವಿದ್ವಾಂಸರಾದ ಶ್ರೀ ಹೆಚ್ಎಸ್ ಸಿದ್ಧಗಂಗಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಬಳ್ಳಾರಿಯಿಂದ ಆಗಮಿಸಿರುವ ಹಿರಿಯರು, ಸಹಕಾರಿ ಧುರೀಣರು ಆದ ಚೊಕ್ಕ ಬಸವನಗೌಡರವರೇ, ಈ ಒಂದು ಗ್ರಂಥವನ್ನು ಅಚ್ಚುಕಟ್ಟಾಗಿ ಮುದ್ರಣ ಮಾಡಿಕೊಟ್ಟಿರುವಂತಹ ಗೀತಾಂಜಲಿ ಮುದ್ರಣಾಲಯದ ಮಾಲೀಕರಾಗಿರುವಂತಹ ಶ್ರೀ ನಾಗಸುಂದರವರೇ, ಈ ಗ್ರಂಥವನ್ನು ಕುರಿತು ಮಾತನಾಡಿದಂತಹ ನಮ್ಮ ಮಠದ ವಿದ್ವಾಂಸರಾಗಿರುವ ಶ್ರೀ ಕೊರಂ ಬಸವರಾಜರವರೇ, ಮತ್ತೊಬ್ಬರು ನಿವೃತ್ತ ಪ್ರಾಂಶುಪಾಲರು, ಸದ್ಯ ನಮ್ಮ ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವ ಶ್ರೀ ಸಿದ್ಧಲಿಂಗಪ್ಪನವರೇ, ಈ ಗ್ರಂಥವನ್ನು ಪ್ರಕಟ ಮಾಡೋದಕ್ಕೆ ತಮ್ಮೆಲ್ಲ ಸೇವೆಯನ್ನು ಸಲ್ಲಿಸಿರುವ 16 ಜನ, ಪಂಪನಗೌಡರಿಂದ ಎಲ್ಲ ಹಿಡ್ಕೊಂಡು ಬಾಲಚಂದ್ರದಿಂದ ಹಿಡ್ಕೊಂಡು ಎಲ್ಲರೂ ಕೂಡ 16 ಜನ ಒಟ್ಟಾಗಿ ಸೇರಿದ್ದಾರೆ. ಎಲ್ಲ ಗ್ರಂಥ ದಾಸೋಹಿಗಳೇ, ಎಲ್ಲ ಹಿರಿಯರೇ, ಆತ್ಮೀಯರೇ, ತಾಯಂದಿರೇ, ಎಂದು ನಾವೆಲ್ಲರೂ ಕೂಡ ನಮ್ಮ ಪರಮಪೂಜ್ಯ ಗುರುದೇವರನ್ನು ಕುರಿತು ರಚಿಸಿರುವ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು ಅನ್ನುವ ಒಂದು ಉದ್ಗ್ರಂಥದ ಬಿಡುಗಡೆಯ ಲೋಕಾರ್ಪಣೆಯ ಪವಿತ್ರ ಮಂಗಳ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು. ಈ ಗ್ರಂಥವನ್ನು ಹೆಚ್ಎಸ್ ಸಿದ್ಧಲಿಂಗಪ್ಪನವರು, ಬಹುಶಃ ಅವರು ಈಗಾಗಲೇ 100ರ ಹತ್ತರಕ್ಕೆ ಕೃತಿಗಳನ್ನು ತರ್ತಾ ಇದ್ದಾರೆ. ಅವರು 98 ಕೃತಿಗಳನ್ನು ಈಗಾಗಲೇ ಪ್ರಕಟ ಮಾಡಿರುವಂತಹ ಅವರು, ಆ 98 ಕೃತಿಗಳಲ್ಲಿ ಹತ್ತಾರು ಕೃತಿಗಳು ಶ್ರೀಮಠಕ್ಕೆ, ಪೂಜ್ಯರಿಗೆ ಮೀಸಲಾಗಿದ್ದಂತಹ ಕೃತಿಗಳು. ಆ ಎಲ್ಲ ಕೃತಿಗಳಲ್ಲಿ ಒಂದು ಮುಕುಟಪ್ರಾಯವಾಗಿರುವಂತಹ ಅವರೊಂದು ಕೃತಿ ಅಂತಂದರೆ ಅದು ಇವತ್ತು ಹೊರತಂದಿರುವಂತಹ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು ಅನ್ನುವಂತಹ ಒಂದು ಗ್ರಂಥ ಅಂತ ಹೇಳಬೇಕಾಗಿರುವಂತಹದ್ದು. ನಮ್ಮ ಪರಮಪೂಜ್ಯ ಗುರುದೇವರನ್ನ ಕುರಿತು ಅನೇಕರು ಅನೇಕ ರೀತಿಯಲ್ಲಿ ತಮ್ಮದೇ ಆದಂತಹ ವಿಚಾರಗಳ ಮುಖಾಂತರವಾಗಿ ಅನೇಕ ರೀತಿಯಲ್ಲಿ ಅದನ್ನು ಬಂಡಿಸುವಂತಹ, ಪ್ರಕಟಿಸುವಂಥ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದು ಪೂರ್ಣತೆ ಅನ್ನೋದಕ್ಕಿಂತಲೂ ಕೂಡ ಇನ್ನೂ ಬರೆಯಬೇಕೇನೋ ಅನ್ನುವಷ್ಟು ಕೂಡ ಪರಮಪೂಜ್ಯರ ಮಹೋನ್ನತ ವ್ಯಕ್ತಿತ್ವ ಇರುವಂತಹದ್ದು. ಆದರೂ ಕೂಡ ಅವರ ಒಂದು ಭಕ್ತಿ ಪ್ರತೀಕವಾಗಿ ಇಂತಹ ಗ್ರಂಥಗಳನ್ನು ಸೇವೆಯ ರೂಪದಲ್ಲಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಜಗವ ಸುತ್ತಿಪ್ಪುದು ನಿನ್ನ ಮಾಯೆಯ, ನಿನ್ನ ಸುತ್ತಿಪ್ಪುದು ಎನ್ನ ಮನನೊಡೆಯ, ಜಗಕ್ಕೆ ಬಲ್ಲಿದನು ನೀನು, ನಿನಗೆ ಬಲ್ಲಿದನು ನಾನು, ಕರಿಯು ಕನ್ನಡಿಯೊಳ ಅಡಗಿದಂತೆ ನೀ ಎನ್ನೊಳಗೆ ಅಡಗಿದೆ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಆ ಕರಿಯನ್ನ ಕನ್ನಡಿಯೊಳಗೆ ಅಡಗಿಸುವಂತಹ ಕೆಲಸವನ್ನ ಸಿದ್ಧಗಂಗಪ್ಪನವರು ತಮ್ಮ ಕೃತಿಯ ಮೂಲಕ ಮಾಡಿದ್ದಾರೆ ಅಂತ ಹೇಳಬೇಕಾಗಿರುವಂತಹದ್ದು. ಈ ಗ್ರಂಥಗಳನ್ನು ಒಳಗೊಂಡು ಸುಮಾರು 1000 ಪುಟಗಳು ಅಂತ ಹೇಳಬೇಕು. ಕೆಲವೇ ಒಂದು 16 ಪುಟಗಳ ಕಡಿಮೆ ಇರುವಂತಹ ಗ್ರಂಥ ಆದರೂ ಕೂಡ ಅದು ಗುರು ಚನ್ನಬಸಪ್ಪನವರು ಹೇಳಿದ ಹಾಗೆ ಇದ್ಯಾವುದು ಪುರಾಣ ಗ್ರಂಥ ಅಲ್ಲ, ಇದು ಪ್ರಮಾಣವಾದಂತಹ ಗ್ರಂಥ. ಇದು ಒಂದು ರೀತಿಯಲ್ಲಿ ಶ್ರೀಮಠವನ್ನ, ಪೂಜ್ಯರನ್ನ ನೀವು ಅಧ್ಯಯನ ಮಾಡಬೇಕಾದರೆ ಈ ಗ್ರಂಥ ಒಂದು ಆಕರ ಗ್ರಂಥವಾಗಿದೆ ಅನ್ನೋದರಲ್ಲಿ ಸಂಶಯವಿಲ್ಲ. ಪೂಜ್ಯರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ಒಳಗೊಂಡಂತೆ ಅವರ ಹುಟ್ಟಿನಿಂದ ಹಿಡಿದು ಅವರ ಸಾಧನೆಯವರೆಗೆ ಪ್ರತಿಯೊಂದು ಹಂತವನ್ನು ಕೂಡ ಅವರ ಲಿಂಗೈಕ್ಯರಾಗುವ ತನಕವೂ ಕೂಡ ಎಲ್ಲ ವಿಚಾರಗಳನ್ನು ಅದರಲ್ಲಿ ಪ್ರಸ್ತಾಪ ಮಾಡೋದರ ಜೊತೆಗೆ ಆ ಪರಮಪೂಜ್ಯರ ಅನೇಕ ಕಾರ್ಯಕ್ರಮಗಳಲ್ಲಿ ಏನೆಲ್ಲ ಭಾಷಣಗಳನ್ನು ಮಾಡಿದ್ದಾರೆ, ಎಂತೆಂತಹ ದೊಡ್ಡ ವ್ಯಕ್ತಿಗಳು ಬಂದು ಪರಮಪೂಜ್ಯರನ್ನ ಕುರಿತು ತಿಳಿಸಿದ್ದಾರೆ ಎನ್ನುವಂತಹ ಸಂಗ್ರಹವನ್ನು ಕೂಡ ಮಾಡೋದರ ಮುಖಾಂತರವಾಗಿ ಈ ಕೃತಿಯ ಮಹತ್ವವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾನ್ಯ ಸಿದ್ಧಗಂಗಪ್ಪನವರು ಮಾಡಿರುವಂತಹ ಅವರು. ಇವತ್ತು ಕೃತಿಗಳನ್ನು ಓದುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಓದುವ ಹವ್ಯಾಸ ಕಡಿಮೆ ಆಗ್ತಾ ಇದೆ. ಅದರಲ್ಲಿಯೂ ಕೂಡ ಇಂತಹ ಬೃಹತ್ ಗ್ರಂಥಗಳನ್ನು ಓದುವವರ ಸಂಖ್ಯೆ ಎಲ್ಲಿ ಸಿಗ್ತಾರೆ ಎನ್ನುವಂತಹದ್ದನ್ನು ಕೂಡ ಚಿಂತನೆ ಮಾಡಬೇಕಾಗಿರುವಂತಹದ್ದು. ಅದಟ್ಟು ಏನು ಸಲಹೆ ಅಂದ್ರಪ್ಪ, 150 160 ಪುಟಗಳ ಒಂದು ಉತ್ತಮ ಕೃತಿ ಇರಬೇಕು, ಅದು ಪರಮ ಪೂಜ್ಯರ ಮಹೋನ್ನತ ವ್ಯಕ್ತಿತ್ವವನ್ನು ರೂಪಿಸುವಂತಹ ಕೃತಿಯಾಗಿರಬೇಕು. ಅಂತಹ ಒಂದು ಕೃತಿಯನ್ನು ರಚನೆ ಮಾಡಿ ಒಂದು ಪುಟ್ಟ ನಾಟಕವನ್ನು, ಪರಮ ಪೂಜ್ಯರ ಬಗ್ಗೆ ಒಂದು ನಾಟಕವನ್ನು ಈಗಾಗಲೇ ನಮ್ಮ ಬಿ ನಂಜುಂಡಸ್ವಾಮಿಯವರು ಹೇಳಿದ ಹಾಗೆ ಅಂತಹ ಒಂದು ನಾಟಕವನ್ನು ರಚನೆ ಮಾಡಿ ಆ ಮೂಲಕ ಪರಮ ಪೂಜ್ಯರ ವ್ಯಕ್ತಿತ್ವವನ್ನು ಜನಮಾನಸಕ್ಕೆ ಮತ್ತಷ್ಟು ತಲುಪಿಸುವಂಥ ಕೆಲಸವನ್ನು ಆ ಮೂಲಕ ಮಾಡಬೇಕು ಅನ್ನುವಂತಹ ಸಲಹೆಯನ್ನು ಕೊಟ್ಟಿರುವಂತಹದ್ದು ಯಥೋಚಿತವಾಗಿರುವಂತಹದ್ದು. ಏಕೆ ಅಂತಂದರೆ ಇವತ್ತು ಗ್ರಂಥಗಳನ್ನು ಕೊಳ್ಳುವವರು ಕಡಿಮೆ, ಓದುವವರು ಕಡಿಮೆ ಆಗ್ತಾ ಇದ್ದೇವೆ. ಆದ್ದರಿಂದ ಇಂತಹ ಬೃಹತ್ ಗ್ರಂಥಗಳು ಇದು ಅಭಿಮಾನದಿಂದ ಭಕ್ತಿಯ ಪ್ರತೀಕವಾಗಿ ಓದುವಂತಹವರು ಬಹಳ ಸಂಖ್ಯೆ ಇರ್ತಾರೆ, ಅಥವಾ ಸಂಶಯ ಇಲ್ಲ. ಇಂತಹ ಗ್ರಂಥವನ್ನು ಇವತ್ತು ಬಿಡುಗಡೆ ಮಾಡಿರುವಂತಹವರು ಯಾರಪ್ಪ ಅಂದರೆ ನಮ್ಮ ಹಿರಿಯರಾಗಿರುವಂತಹ ಗುರು ಚನ್ನಬಸಪ್ಪನವರು. ಇದರ ಮಹತ್ವವನ್ನು ಹೆಚ್ಚಿಸಿದ್ದಾರೆ. ಈ ಗ್ರಂಥದ ಮಹತ್ವ ಎಷ್ಟು ಮುಖ್ಯವೋ ಇದನ್ನು ಬಿಡುಗಡೆಗೊಳಿಸಿದಂತಹ ವ್ಯಕ್ತಿಗಳ ಮಹತ್ವ ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಏಕೆ ಅಂತಂದರೆ ಪರಮ ಪೂಜ್ಯರನ್ನ ಬಹಳ ಹತ್ತಿರದಿಂದ ಕಂಡು ಅವರ ಎಲ್ಲವನ್ನೂ ಬಲ್ಲಂತಹವರಾಗಿದ್ದಾರೆ. ಅದರ ಜೊತೆಗೆ ಪರಮ ಪೂಜ್ಯರನ್ನ ಶ್ರೀಮಠವನ್ನು ಕುರಿತು ಒಂದು ಡಾಕ್ಯುಮೆಂಟ್ರಿ ಒಂದು ಸಿನಿಮಾವನ್ನು ತೆಗೆದಂತಹ ಮೊದಲಿಗೆ ಯಾರಪ್ಪ ಅಂದರೆ ಅದು ಗುರು ಚನ್ನಬಸಪ್ಪನವರು ಮಾಡಿರುವಂತಹ ಕೆಲಸ ಅದು. ಜೊತೆಗೆ ಪರಮ ಪೂಜ್ಯರ ಸಂದರ್ಶನವನ್ನು ಮಾಡಿ ಅವರ ವಿಚಾರಗಳನ್ನು ಅವೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಪರಮ ಪೂಜ್ಯರ ಒಂದು ವ್ಯಕ್ತಿತ್ವವನ್ನು ಹೆಚ್ಚಿಸುವಂಥ ಕೆಲಸವನ್ನು ಗುರು ಚನ್ನಬಸಪ್ಪನವರು ಮಾಡಿರುವಂತಹ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಈ ಕೃತಿಯನ್ನು ಬಿಡುಗಡೆ ಮಾಡಿದಾರೆಲ್ಲ, ಆ ಕೃತಿಯ ಮಹತ್ವವನ್ನು ಹೆಚ್ಚಿಸುವಂಥ ಕೆಲಸ, ಜೊತೆಗೆ ಅದರ ಮುನ್ನುಡಿಯನ್ನು ಕೂಡ ಅವರೇ ಬರೆದಿರುವಂತಹದ್ದು ಕೂಡ ಆ ಒಂದು ಗ್ರಂಥದ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸುವಂಥ ಕೆಲಸ ಆಗಿದೆ ಅಂತ ಹೇಳಬೇಕಾಗಿರುವಂತಹದ್ದು. ಏಕೆಂತಂದರೆ ಆ ಗುರು ಚನ್ನಬಸಪ್ಪ ಅಂದರೆ ಒಂದು ಸ್ವಚ್ಛತೆ, ಶುದ್ಧತೆ, ಸತ್ಯ, ಪ್ರಾಮಾಣಿಕತೆ, ನಿಷ್ಠೆ, ಶ್ರದ್ಧೆ ಇವೆಲ್ಲ ಎಲ್ಲಿ ಕಾಣೋದಕ್ಕೆ ಸಾಧ್ಯಪ್ಪ ಅಂದರೆ ಅದು ಗೌರವ ಚನ್ನಬಸಪ್ಪನವರಲ್ಲಿ ಕಾಣೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅದಕ್ಕಾಗಿ ನಡೆ ಚೆನ್ನ ನುಡಿ ಚೆನ್ನ, ಪ್ರಮತರೊಳಗೆ ಚೆನ್ನ, ಪುರಾತನೊಳಗೆ ಚೆನ್ನ ಅನ್ನುವಂತಹ ಹೇಳಿರುವಂತಹ ಬಸವಣ್ಣನವರ ಮಾತು ನಮ್ಮ ಗುರು ಚನ್ನಬಸಪ್ಪನವ್ರಿಗೂ ಕೂಡ ಅದು ಅನ್ವಯ ಆಗುತ್ತೆ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಅವರ ಗ್ರಂಥವನ್ನು ಬಿಡುಗಡೆ ಮಾಡಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಅವರೊಂದು ಮಾತನ್ನು ಹೇಳ್ತಾ ಇರ್ತಾರೆ, ನನ್ನ ಕೈಲಿ ಆಗೋದಿಲ್ಲ, ನಾನು ಬರೋಕ್ಕಾಗೋದಿಲ್ಲ, ನಾನು ಏನೂ ಮಾಡೋಕ್ಕಾಗೋದಿಲ್ಲ, ನನಗೆ ಕಿವಿ ಕೇಳಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ಇರ್ತಾರೆ. ಆದರೆ ಯಾವುದಾದ್ರೂ ಕರೆದಾಗ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರಲ್ಲಿ ತಮ್ಮ ವಿಚಾರಗಳನ್ನು ಪೂರ್ಣವಾಗಿ ಮಂಡಿಸುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದು ಅವರಲ್ಲಿರುವಂತಹ ಒಂದು ಭಕ್ತಿ ಶ್ರದ್ಧೆಯ ಒಂದು ಪ್ರತೀಕ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಅವರು ಇವತ್ತು ಕೃತಿಯನ್ನು ಕುರಿತು ಒಳ್ಳೆಯ ಮಾತುಗಳನ್ನು ತಿಳಿಸಿರುವಂತಹ ಅವರು. ಜೊತೆಗೆ ಸಿದ್ಧಗಂಗಪ್ಪನವರು ನಮ್ಮ ಮಾಸಪತ್ರಿಕೆಯ ಸಂಪಾದಕರಾಗಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸಿಕೊಂಡು ಬರ್ತಾ ಇದ್ದಾರೆ. ಅವರು ಬಹಳಷ್ಟು ಅಧ್ಯಯನಶೀಲರಾಗಿರುವಂತಹ ಅವರು ಜನಪದ ಸಾಹಿತ್ಯ ಇರ್ಬೋದು, ಬೇರೆ ಬೇರೆ ಸಾಹಿತ್ಯ ಇರ್ಬೋದು, ಜೊತೆಗೆ ಶರಣ ಸಾಹಿತ್ಯವನ್ನು ಕೂಡ ಬಹಳ ಆಳವಾಗಿ ಅಧ್ಯಯನವನ್ನು ಮಾಡಿ ಅನೇಕ ಕೃತಿಗಳನ್ನು ಕೂಡ ಹೊರತರುವಂಥ ಕೆಲಸವನ್ನು ನಮ್ಮ ಸಿದ್ಧಗಂಗಪ್ಪನವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ನಿರಂತರವಾಗಿ ಶ್ರೀಮಠದ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಸಿದ್ಧಗಂಗಾ ಮಾಸಪತ್ರಿಕೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಅಂದರೆ ಇಂತಹವರ ಒಂದು ಸಹಕಾರ ಸೇವೆಯ ಮೂಲಕ ಅದು ನಡ್ಕೊಂಡು ಬರ್ತಾ ಇದೆ. ವೀರಭದ್ರಯ್ಯನವರು ಇದ್ದಾರೆ. ಅನಂತರ ಈಗ ಸಿದ್ಧಗಂಗಪ್ಪನವರು ಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ಆ ಪತ್ರಿಕೆಯ ಹೊರತರೋದಕ್ಕೆ ಬಹಳ ಶ್ರಮವನ್ನು ವಹಿಸಿ ಅದನ್ನು ಅಚ್ಚುಕಟ್ಟಾಗಿ ತರುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರು ಇವತ್ತು ಈ ಕೃತಿಯನ್ನು ರಚನೆ ಮಾಡಿ ಇದನ್ನು ಲೋಕಾರ್ಪಣೆ ಮಾಡೋದಕ್ಕೆ ಅವರ ಅನುಮತಿಯನ್ನು ನಿಮಗೆ ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಶ್ರೀಮಠದ ಒಂದು ಹೆಮ್ಮೆ ಅಂತಂದರೆ ನಮ್ಮ ಪರಮ ಪೂಜ್ಯರಿಗೆ ಯಾವತ್ತೂ ಕೂಡ ಎರಡು ಸಂದರ್ಭ ಹಳೆ ವಿದ್ಯಾರ್ಥಿಗಳು, ಮಠದಲ್ಲಿರುವ ವಿದ್ಯಾರ್ಥಿಗಳು, ಈಗ ಹಿರಿಯ ವಿದ್ಯಾರ್ಥಿಗಳು ಅಂತ ಹೇಳಿದ್ದಾರೆ. ಅದೇನೋ ನಮ್ಮೆಲ್ಲ ಏನಾಗ್ಬಿಟ್ಟಿದೆಪ್ಪ ಹಳೆ ವಿದ್ಯಾರ್ಥಿ ಹಳೆ ವಿದ್ಯಾರ್ಥಿ ಎಂದು ನಮಗೆ ಅದು ಮರೆತು ಹೋಗಕ್ಕೆ ಸಾಧ್ಯ ಆಗದಿಲ್ಲವೇನೋ ಅನ್ನೋಷ್ಟು ಮಟ್ಟಿಗೆ ಅದು ಮನಸ್ಸಿನಲ್ಲಿ ಹಳೆ ವಿದ್ಯಾರ್ಥಿ ಸಂಘ ಅನ್ನೋದು ಅಚ್ಚಳಿ ಉಳಿದಿದೆ. ಆದರೂ ಕೂಡ ಅವರನ್ನು ಹಿರಿಯ ವಿದ್ಯಾರ್ಥಿಗಳು ಅಂತ ಗೌರವದಿಂದ ಕಾಣಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿದೆ. ಹಾಗೆ ಪರಮ ಪೂಜ್ಯ ಗುರುದೇವರಿಗೆ ಅವರ ಸೇವೆ ಅವೆಲ್ಲವನ್ನೂ ಕೂಡ ನೀವು ಬಲ್ಲಂತಹವರಾಗಿರುವಂತಹ ಅವರು. ನಾವೆಲ್ಲ ಭಾಗ್ಯವಂತರು, ಪುಣ್ಯವಂತರು, ಸುಕೃತಿಗಳು. ಯಾಕಪ್ಪ ಅಂತಂದರೆ ಅವರನ್ನು ನೋಡದೋ ಅವರಿದ್ದಾಗ ಇದ್ದು ಅನ್ನೋದಿದೆಯಲ್ಲ, ಅದೇ ನಮ್ಮ ಜೀವನದ ಸಾರ್ಥಕತೆ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಅಂತಹ ಪರಮ ಪೂಜ್ಯರು ಎರಡೆರಡು ಸಂದರ್ಭದಲ್ಲಿ ಬಹಳ ಸಂತೋಷ ಪಡ್ತಾ ಇದ್ರು. ಒಂದು ಚಿಕ್ಕ ಚಿಕ್ಕ ಮಕ್ಕಳನ್ನು ನೋಡಿದಾಗ, ಅವ್ರು ಓಡಾಡೋದನ್ನು ನೋಡಿದಾಗ, ಅವ್ರು ಗಲಾಟೆ ಮಾಡೋದನ್ನು ನೋಡಿದಾಗ ಅವರಿಗೆ ಸಂತೋಷ ಆಗ್ತಾ ಇತ್ತು. ಅದೇ ರೀತಿಯಲ್ಲಿ ವರ್ಷಕ್ಕೊಮ್ಮೆ ಹಳೆ ವಿದ್ಯಾರ್ಥಿಗಳ ಸಂಘದ ಮಹಾಧಿವೇಶನ ನಡೆದಾಗ ಹಳೆ ವಿದ್ಯಾರ್ಥಿಗಳನ್ನೆಲ್ಲ ನೋಡಿದಾಗ ಅವರಿಗೆ ಏನೋ ಒಂದು ಖುಷಿ. ಏನಪ್ಪ ಅಂತಂದರೆ ಅವ್ರು ತುಂಬ ಕಷ್ಟಪಟ್ಟು ಶ್ರಮಪಟ್ಟು ಎಲ್ಲವನ್ನು ಮಾಡಿರುವಂತಹದ್ದು ಅವರಿಗೆ ಯಾವಾಗ ಸಾರ್ಥಕತೆ ಕಾಣ್ತಾ ಇತ್ತಪ್ಪ ಅಂದರೆ ನಿಮ್ಮನ್ನು ನೋಡಿದಾಗ ಅವರಿಗೆ ಸಾರ್ಥಕತೆ, ಅವರಿಗೆ ಪರವಾಗಿಲ್ಲ ಮಾಡಿದ ಸಾರ್ಥಕ ಆಯಿತು ಅನ್ನುವಂಥ ಭಾವನೆ ನಿಮ್ಮನ್ನು ನೋಡಿದಾಗ ಅವರಿಗೆ ಮೂಡ್ತಾ ಇರುವಂತಹದ್ದು. ಅವರೊಂದು ಮಾತನ್ನು ಹೇಳ್ತಾ ಇದ್ರು. ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಸುಭಾಷಿತ ಇದೆ, ಪ್ರಥಮ ವಯಸ್ಸಿ ಪೀತಂ ತೋಯಮಲ್ಪಂ ಸ್ಮರಂತಹ ಶಿರಸಿ ನಿಹಿತ ಭಾರ ನಾರಿಕೇಳ ನರಾಣಾಂ ದದತಿ ಜಲಂ ಅನಲ್ಪ ಆಸ್ವಾದ ಮಾಜೀವಿತಾಂತಂ ನಹಿ ಕೃತಮುಪಕಾರಂ ಸಾಧವೋ ನ ವಿಸ್ಮರಂತಿ ಎನ್ನುವಂತಹ ಮಾತನ್ನು ಪ್ರಸ್ತಾಪವನ್ನು ಮಾಡ್ತಾ ಇದ್ರು. ಏಕೆಂದರೆ ನೀವೆಲ್ಲ ಎಂಥವರಪ್ಪ ಅಂದರೆ ಈ ಸುಭಾಷಿತಕ್ಕೆ ಸಾಕ್ಷಿಯಾಗಿ ಬದುಕ್ತಾ ಇರುವಂತಹ ಅವರು. ಯಾರೂ ಕೂಡ ನೀವು ಸಜ್ಜನರಾಗಿ ಕೃತ ಉಪಕಾರವನ್ನು ಮರೆಯದೆ, ಅದು ಯಾವ ರೀತಿ ಅಂತಂದರೆ ನಾವು ಒಂದು ತೆಂಗಿನ ಮರವನ್ನು ಬೆಳೆಸಬೇಕಾದ್ರೆ ಅದಕ್ಕೇನು ಅಮೃತದ ನೀರು ಹಾಕೋದಿಲ್ಲ, ನಾವು ಬಚ್ಚಲ ನೀರನ್ನೇ ಹಾಕ್ತೀವಿ, ಯಾವುದೋ ನೀರನ್ನು ಹಾಕಿ ಬೆಳೆಸ್ತೀವಿ. ಆದರೆ ಆ ಮರ ಬೆಳೆದ ಮೇಲೆ ತನ್ನ ಜೀವಿತ ಪರ್ಯಂತವಾಗಿ ಕೂಡ ಅತ್ಯಂತ ಸ್ವಾದವಾಗಿರುವಂತಹ ನಮಗೆ ಆರೋಗ್ಯಪೂರ್ಣವಾಗಿರುವಂತಹ ಎಳೆನೀರನ್ನು ಅದು ಜೀವಿತ ಇರುವವರೆಗೂ ನಮಗೆ ಕೊಟ್ಕೊಂಡು ಹೋಗ್ತದೆ. ಅದು ಒಬ್ಬ ಸಾಧುಗಳಲ್ಲಿರುವಂತಹ, ಒಬ್ಬ ಸಜ್ಜನರಲ್ಲಿರುವಂತಹ ಸದ್ಗುಣ ಅನ್ನುವಂತಹ ಮಾತನ್ನು ಪರಮಪೂಜ್ಯರು ಉಲ್ಲೇಖ ಮಾಡಿ, ನಾವೆಲ್ಲ ಹಳೆ ವಿದ್ಯಾರ್ಥಿಗಳು ಯಾರಪ್ಪ ಅಂತಂದರೆ ಈ ವಚನದಂತೆ, ಈ ಒಂದು ಸುಭಾಷಿತಂತೆ ಬದುಕುವಂತಹ ಅವರು ನಮ್ಮ ಹಳೆ ವಿದ್ಯಾರ್ಥಿಗಳು ಅನ್ನುವಂತಹ ಮಾತನ್ನು ಬಹಳ ಹೆಮ್ಮೆಯಿಂದ ಅಭಿಮಾನದಿಂದ ಹೇಳುವಂತಹವರಾಗ್ತಾ ಇದ್ರು. ಹಾಗೆ ನೀವೆಲ್ಲ ಇವತ್ತು ಬೇರೆ ತಾಲೂಕಿಗಿಂತಲೂ ಕೂಡ ಸಿರುಗುಪ್ಪ ತಾಲೂಕಿನ ಹಳೆ ವಿದ್ಯಾರ್ಥಿಗಳು ಬಹಳ ಮುಂಚಿನಾಗಿರುವಂತಹ ಅವರು, ಅದರ ಜೊತೆಗೆ ಸಂಘಟಿತರಾಗಿರುವಂತಹ ಅವರು. ಬಳ್ಳಾರಿ ಅಂತಂದರೆ ಬಿಸಿಲು ಬಿಸಿಲು ಅಂತೀವಿ ಯಾವಾಗಲೂ ಕೂಡ. ನಾವು ಹೋಗ್ಬೇಕಾದ್ರೆ ಕಣೆಯ ನಿಮ್ಮೂರಿಗೆ ಬರ್ಬೇಕಾದ್ರೆ ಬಿಸಿಲು ಕಣೆಯ ಜಾಸ್ತಿ ಅಂತ ಹೇಳ್ತಾ ಇರ್ತೀವಿ. ಆದರೆ ಎರಡೇ ಕಾಲ ಅಂತಲ್ಲಿ, ಬೇಸಿಗೆ ಕಾಲ, ಕಡು ಬೇಸಿಗೆ ಕಾಲ ಅಂತೇಳಿ. ಆ ಕಡು ಬೇಸಿಗೆ ಬೇಸಿಗೆ ಎಲ್ಲ ಮರೆತು ಅವ್ರಿಗೇನಾದರೂ ತಂಪು ಸಿಗ್ತಾ ಇದೆ ಅಂತಂದರೆ ಅದು ಶಿವಕುಮಾರ ಮಹಾಸ್ವಾಮಿಗಳವ್ರ ನೆನಪು ಅನ್ನುವಂತಹ ಮಾತನ್ನು ನಾವಿವತ್ತು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ನೀವೆಲ್ಲ ಒಟ್ಟಾಗಿ ಸೇರಿ ಇವತ್ತು ಇಂತಹ ಕೃತಿಯ ಬಿಡುಗಡೆಗೆ ಬಹಳ ಶ್ರಮವನ್ನು ವಹಿಸಿರುವಂತಹ ಅವರು 16 ಜನ ಈಗಾಗಲೇ ಪ್ರಸ್ತಾಪವನ್ನು ಮಾಡಿರುವಂತಹ ಅವರು, ನಮ್ಮ ಬಾಲಚಂದ್ರನಿಂದ ಹಿಡಿದು ಪಂಪನಗೌಡ ಮುದ್ದಣ್ಣನವರು, Maregowda KS, Dinesh HS, Purushottama Shreshti, Vijaya Sajjan, Veerapura Shivakumar, SP Doddanagouda, Basavarajagowda, Narasareddy R Warangal, Narendra, Vasant Reddy, M Chandregowda, Akki Sugurappa, Basavaraju, Veeresha, ಇವರೆಲ್ಲ ಒಟ್ಟಾಗಿ ಸೇರಿ ಈ ಕೃತಿಯ ಗ್ರಂಥವನ್ನು ಬಿಡುಗಡೆಗೆ ಗ್ರಂಥ ದಾಸೋಹಿಗಳಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಳ್ಳುವುದರ ಮುಖಾಂತರವಾಗಿ ಈ ಕೃತಿ ಬಿಡುಗಡೆಗೆ ಕಾರಣಕರ್ತರಾಗಿರುವಂತಹ ಅವರು. ನಾನಿವತ್ತು ಆ ಎಲ್ಲರನ್ನ ಕೂಡ ಅಭಿನಂದಿಸ್ತಾ ಇದ್ದೇನೆ. ಅವರಿಗೆ ಒಂದು ಮುಂಚಿಂತನೆ ಇದೆ, ಇನ್ನೂ ಇಂಥ ಹಲವಾರು ಕೃತಿಗಳು ಬರಬೇಕು ಪರಮ ಪೂಜ್ಯರ ಬಗ್ಗೆ. ಜೊತೆಗೆ ಈಗಾಗಲೇ ನಮ್ಮ ಪಂಪನಗೌಡ ಅವರ ಎಲ್ಲ ಸ್ನೇಹಿತರುಗಳು ಕೂಡ ಸೇರಿ ಪರಮ ಪೂಜ್ಯರ ಬಗ್ಗೆ ಒಂದು ಪುರಾಣವನ್ನು, ಗ್ರಂಥವನ್ನೇ ರಚನೆ ಮಾಡಬೇಕು ಅಂತೇಳಿ ಈಗ ಕಾರ್ಯಪ್ರವೃತ್ತರಾಗಿದ್ದಾರೆ. ಬಹುಶಃ ಮುಕ್ಕಾಲು ಭಾಗ ಅದು ಮುಗಿದಿರಬೇಕು ಈಗಾಗಲೇ. ಬಹಳ ದೊಡ್ಡ ವಿದ್ವಾಂಸರು, ಆ ಕಾರ್ಯದಲ್ಲಿ ತುಂಬ ಪರಿಣಿತರಾಗಿರುವಂತಹ ಅವರು. ಈಗಾಗಲೇ 23, 21 ಜನಗಳ ಅನೇಕ ಬೇರೆ ಬೇರೆ ಪೂಜ್ಯರುಗಳ ಪುರಾಣವನ್ನು ಬರೆದಿದ್ದಾರೆ. ಅಂತಹ ಅವರು ಇವತ್ತು ನಮ್ಮ ಪರಮ ಪೂಜ್ಯರನ್ನ ಕುರಿತು ಒಂದು ಪುರಾಣ ಗ್ರಂಥವನ್ನು ಕೂಡ ಅವರು ರಚನೆ ಮಾಡಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇರುವಂತಹದ್ದು ನಿಜಕ್ಕೂ ಕೂಡ ಶ್ಲಾಘನೀಯವಾಗಿರುವಂತಹದ್ದು. ಹೀಗೆ ಹಲವಾರು ರೀತಿಯಲ್ಲಿ ಸೇವಾ ಕಾರ್ಯಗಳಲ್ಲಿ ತಮ್ಮನ್ನು ಆತ ತೊಡಗಿಸಿಕೊಳ್ತಾ ಇದ್ದಾರೆ. ನಿನ್ನೆ ಬಂದಂತಹವರು ಕೂಡ ಬರೀ ಕೈಲಿ ಬರಲಿಲ್ಲ, ಅವರು ಅಕ್ಕಿಯ ಹೊತ್ಕೊಂಡ್ಬಂದವರು ಅಲ್ಲಿಂದ.
ಅವರು ಒಂದು ಲಾರಿಲಿ ಅಕ್ಕಿ ತಂದು ಮಠಕ್ಕೆ ಹಾಕಿ, ಬೇಡ ಕಣ್ರೆ ಯಾಕೆ ತರ್ತೀರಾ, ಬೇಡ ಅಂತಂದ್ರೆ ಕೇಳಂಗಿಲ್ಲ ಅವರು, ತರಲೇಬೇಕು, ನಾವು ಕೊಡಲೇಬೇಕು ಅನ್ನುವಂಥ ಭಾವನೆ. ಕೇವಲ ಅವರು ಗ್ರಂಥದಾಸೋಹಿಗಳಷ್ಟೇ ಅಲ್ಲ, ಈ ಎಲ್ಲ ದಾಸೋಹದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥ ಕೆಲಸವನ್ನು ಆ ನಮ್ಮ ಸಿರುಗುಪ್ಪ ತಾಲೂಕಿನ ಎಲ್ಲ ಹಳೆ ವಿದ್ಯಾರ್ಥಿಗಳು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ನೋದಕ್ಕೆ ಹೆಮ್ಮೆ ಅನ್ನಿಸುವಂತಹದ್ದು. ಅವರು ಅನೇಕ ರೀತಿಯ ಯೋಜನೆಗಳನ್ನು ಹಾಕ್ಕೊಂಡು ಮುಂದಿನ ದಿವಸಗಳಲ್ಲಿ ಏನು ಬಾಲಚಂದ್ರ ಹೇಳ್ತಾ ಇದ್ದ, ಮೂಲೆ ಮೂಲೆಗೆ ತಲುಪಿಸಬೇಕು, ಎಲ್ಲ ಹಳ್ಳಿಗೆ ಎಲ್ಲ, ಹಳ್ಳಿ ಅಲ್ಲ, ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚಕ್ಕೆ ತಲುಪಿಸಬೇಕು ಅನ್ನುವಂಥ ಚಿಂತನೆಯನ್ನು ಇಟ್ಕೊಂಡು ಕೆಲಸವನ್ನು ಮಾಡಬೇಕು ಅಂತಾನೆ. ಕನ್ನಡದಲ್ಲೇ ಮಾಡಿದ್ರೆ ಆಗೋದಿಲ್ಲ, ನಾವು ಕರ್ನಾಟಕ ಬಿಟ್ಟು ಮುಂದಕ್ಕೆ ಹೋಗೋದಿಲ್ಲ. ನಮ್ಮ ದೇಶಕ್ಕೆ ಆಗ್ಬೇಕಾದ್ರೆ ಹಿಂದಿ ಬೇಕು, ಬೇರೆ ಬೇರೆ ಭಾಷೆಗಳು ಬೇಕು. ಅದರಲ್ಲಿ ಕೂಡ ಇವತ್ತಿನ ಅಂತಾರಾಷ್ಟ್ರೀಯ ಭಾಷೆಯಾಗಿರುವಂತಹ ಇಂಗ್ಲೀಷ್ನಲ್ಲಿ ಒಂದು ಉತ್ತಮ ಕೃತಿಯನ್ನು ಬಂದಾಗ ಅದು ಎಲ್ಲ ಕಡೆ ತಲುಪೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅಂತಹ ಒಂದು ಕಾರ್ಯವನ್ನು ಕೂಡ ಅವರೆಲ್ಲರೂ ಕೂಡ ಮುಂದಿನ ದಿವಸಗಳಲ್ಲಿ ಹಮ್ಮಿಕೊಳ್ಳಿ ಎನ್ನುವಂತಹ ಭಾವನೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಇನ್ನೊಬ್ಬ ಪಂಪನಗೌಡರು ಬಂದಿದ್ದಾರೆ. ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿ ಉತ್ತಮ ಸೇವೆಯನ್ನು ಮಾಡಿಕೊಂಡು ಬರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ರಾಜಕೀಯ ಕ್ಷೇತ್ರದಲ್ಲೂ ತಾವು ಇದ್ದು ಬಿಜೆಪಿಯ ರಾಜ್ಯ ಜಿಲ್ಲಾಧ್ಯಕ್ಷ, ಮಾಜಿ ಜಿಲ್ಲಾಧ್ಯಕ್ಷ ಕೆಲಸವನ್ನು ಮಾಡ್ತಾ ಇರುವಂತಹ ಅವರು ಇವತ್ತು ಕಾರ್ಯಕ್ರಮದಲ್ಲಿ ಬಂದು ಅಧ್ಯಕ್ಷತೆಯನ್ನು ವಹಿಸಿ ಶ್ರೀಮಠದ ಬಗ್ಗೆ ಒಳ್ಳೆಯ ಮಾತನ್ನು ತಿಳಿಸಿದ್ದಾರೆ. ಹಿರಿಯರಾಗಿರುವಂತಹ ಚೊಕ್ಕ ಬಸವನಗೌಡರು, ಬಹುಶಃ ಅವರು ಹಿರಿಯರು, ವಯೋವೃದ್ಧರು ಕೂಡ ಆಗಿರುವಂತಹ ಅವರು ಸಹಕಾರಿ ಕ್ಷೇತ್ರದಲ್ಲಿ ಧುರೀಣರಾಗಿ ಸೇವೆಯನ್ನು ಸಲ್ಲಿಸಿಕೊಂಡು ಬಂದಿದ್ದಾರೆ. ಅವರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದರು, ಇವತ್ತೇನಾದರೂ ನಮ್ಮ ಕರ್ನಾಟಕದೊಳಗೆ ಒಂದು ಶೈಕ್ಷಣಿಕ ಕ್ರಾಂತಿಯಾಗಿದೆ ಅಂತಂದರೆ ಅದು ವೀರಶೈವ ಲಿಂಗಾಯತ ಮಠಗಳಿಂದ ಮಾತ್ರ ಸಾಧ್ಯ ಆಗಿರುವಂತಹದ್ದು. ಅಷ್ಟೇ ಅಲ್ಲ, ಕೇವಲ ಸಾಕ್ಷರತೆ ಮಾಡುವಂತಹದ್ದು, ಶಿಕ್ಷಣ ಕೊಡುವಂತಹದ್ದಲ್ಲ ಅಷ್ಟೇ ಅಲ್ಲ, ಎಲ್ಲ ಮಕ್ಕಳಿಗೆ ಜಾತ್ಯತೀತವಾಗಿ ಬಂದ ಹಣತಿಗೆ ಎಣ್ಣೆ ಬತ್ತಿಯ ದೀಪ್ತಿದಾನವ ಮಾಡಿದೆ, ರಕ್ಷೆಯಾಗಿದೆ ಮುಗಿಲ ಎಷ್ಟೋ ರಕ್ಕಿಯ ಆದಿಗೆ ಎನ್ನುವ ನಮ್ಮ ಜಿ ಶಿವರುದ್ರಪ್ಪನವರ ಕವನದಂತೆ ಮಠಗಳು ಅಂತಹ ಒಂದು ಎಲ್ಲರನ್ನ ಬಾಚಿ ತಬ್ಬುಕೊಳ್ಳುವಂತಹ, ಅದರ ಜೊತೆಗೆ ಕಾವಿಯುಡುಗೆ ನುಟ್ಟನ ಬಬೆ ಕಿರಣ ಹಸ್ತವ ಚಾಚಿದೆ, ಎಲ್ಲ ನನ್ನವರೆನ್ನುವ ಭಾವದ ಕರುಣೆಯೇ ಕಣ್ ತೆರೆದಿದೆ ಅನ್ನುವಂತಹ ಮಾತನ್ನು ಎಲ್ಲಾದರೂ ನೋಡಬೇಕು ಅಂತಂದರೆ ಅದು ಮಠಗಳಲ್ಲಿ ಮಾತ್ರ ನೀವು ಕಾಣೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅವರ ಮಾತುಗಳನ್ನು ಹೇಳ್ತಾ ಇವತ್ತು ಮಠಗಳ ಮೂಲಕ ಇವತ್ತು ಜ್ಞಾನದಾಸೋಹ, ಇವತ್ತು ಜೊತೆಗೆ ಅವರಿಗೆ ಆಶ್ರಯ ಅವಕಾಶಗಳನ್ನು ಕೊಡುವಂಥ ಕೆಲಸ ಅದು ನಿರಂತರವಾಗಿ ಮಾಡಿಕೊಂಡು ನಮ್ಮ ನಾಡಿನಾದ್ಯಂತ ನಡ್ಕೊಂಡು ಬರ್ತಾ ಇದೆ. ಅದು ನಮ್ಮ ಕರ್ನಾಟಕದ ಒಂದು ಭಾಗ್ಯ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು, ಕನ್ನಡಿಗರ ಒಂದು ಪುಣ್ಯ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು ಅಂತ ಹೇಳ್ತಾ ಇವತ್ತು ಅವರು ಕೂಡ ಚೊಕ್ಕ ಬಸವನಗೌಡರು ಬಹಳ ದೂರದಿಂದ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಅವರು ಕೂಡ ತಮ್ಮ ಮಾತನ್ನು ತಿಳಿಸಿರುವಂತಹದ್ದು ತುಂಬ ಸಂತೋಷ ಪಡುವಂತಹ ಸಂಗತಿ ಎನ್ನುವ ಮಾತನ್ನು ಹೇಳ್ತಾ, ವಿಶೇಷವಾಗಿ ನಮ್ಮ ಗೀತಾಂಜಲಿ ಪ್ರೆಸ್ನ ನಾಗಸುಂದರ್ ಅವರು ನಮ್ಮ ಪತ್ರಿಕೆಯನ್ನು ಪ್ರಕಟ ಮುದ್ರಣ ಮಾಡಿಕೊಡೋರು ಅವರೇ. ಪ್ರತಿ ವರ್ಷವೂ ಕೂಡ ನಮ್ಮ ಪ್ರತಿ ತಿಂಗಳು ಕೂಡ ನಮ್ಮ ಸಿದ್ಧಗಂಗಾ ಮಾಸಪತ್ರಿಕೆಯನ್ನು ನೇರವಾಗಿ ಬೆಂಗಳೂರಿನಿಂದಲೇ ಅವರು ಮುದ್ರಣ ಮಾಡಿ ಕಳಿಸ್ಕೊಡುವಂಥ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ ಅನೇಕ ಗ್ರಂಥಗಳನ್ನು ಕೂಡ ಅವರು ಮುದ್ರಣ ಮಾಡುವಂತಹ ಒಂದು ಉತ್ತಮವಾದಂತಹ ಅತ್ಯಾಧುನಿಕವಾಗಿರುವಂತಹ ಒಂದು ಮುದ್ರಣಾಲಯವನ್ನು ಇಟ್ಕೊಂಡಿರುವಂತಹ ಅವರು ನಮ್ಮ ನಾಗಸುಂದರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹದ್ದು. ಜೊತೆಗೆ ಇವತ್ತು ಕೋರಂ ಬಸವರಾಜರವರು, ಜೊತೆಗೆ ಸಿದ್ಧಲಿಂಗಪ್ಪನವರು ಈ ಕೃತಿಯನ್ನು ಕುರಿತು ಒಳ್ಳೆಯ ಮಾತುಗಳನ್ನು ತಿಳಿಸಿರುವಂತಹ ಅವರು ನಮ್ಮವರೇ ಆಗಿರುವಂತಹ ನಮ್ಮ ಬಸವರಾಜರವರು ಅನೇಕ ಮಾರ್ಗದರ್ಶನದ ಮಾತುಗಳನ್ನು ನಿಮಗೆ ತಿಳಿಸ್ತಾ ಇರ್ತಾರೆ. ನಮಗೆ ಯಾರೇ ಬಂದರೂ, ಯಾವುದೇ ಸಂದರ್ಭ ಬಂದರೂ ಕೂಡ ಸಾಹಿತ್ಯಿಕವಾಗಿರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಅಂದರೆ ಒಬ್ಬ ಮಾರ್ಗದರ್ಶನ ಮಾಡುವಂಥ ವ್ಯಕ್ತಿ ಅಂತಂದರೆ ಅದು ನಮ್ಮ ಕೋರಂ ಬಸವರಾಜು ಅಂತ ಹೇಳಬೇಕಾಗಿರುವಂತಹದ್ದು. ಅವರು ಬಹಳ ವಿದ್ವಾಂಸರಾಗಿ ನಿಮ್ಮಂಥ ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ನೀವು ಇವತ್ತು ಬಹಳ ಹಿರಿಯರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ವಿಶೇಷವಾಗಿ ನಮ್ಮ ಬಳ್ಳಾರಿಯಿಂದ ಬಸಲಿಂಗಪ್ಪನವರು, ಬೇರೆ ಬೇರೆಯವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ಬಹುಶಃ ನಮ್ಮ ಹುಡುಗರಿಗೆಲ್ಲರೂ ಕೂಡ ಏನಪ್ಪಾ ಅಂತಂದರೆ, ಮಠಕ್ಕೆ ಬಂದಿದ್ದೀವಿ ಅಂದರೆ ಒಂದು ತವರು ಮನೆಗೆ ಬಂದಿದ್ದೀವಿ ಏನೋ ಅನ್ನೋ ಭಾವನೆ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ಇರುವಂತಹದ್ದಾಗ್ತದೆ. ಅವರೆಲ್ಲರೂ ಕೂಡ ಇವತ್ತು ಬಹಳ ಭಕ್ತಿ, ಶ್ರದ್ಧೆ, ಅಭಿಮಾನ, ಪ್ರೀತಿ ಇವೆಲ್ಲವನ್ನ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದನ್ನು ನೀವೇ ಮಾಡ್ಕೊಂಡಿದ್ದೀರಿ. ನಾವೇನು ಮಾಡಿಲ್ಲ, ಎಲ್ಲ ಅವರೇ ವ್ಯವಸ್ಥೆ ಮಾಡ್ಕೊಂಡಿರುವಂತಹ ಅವರು ಪ್ರತಿಯೊಂದನ್ನು ಕೂಡ ಅವರೇ ಬಂದು ಪ್ರತಿಯೊಂದು ವ್ಯವಸ್ಥೆಗಳನ್ನು ಅವರೇ ಮಾಡಿಕೊಂಡು ಇದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ನಮ್ಮ ಕೋರಂ ಬಸವರಾಜ್ ಅವರು ಹೇಳಿದಾಗೆ ಮುಂದಿನ ದಿವಸಗಳಲ್ಲಿ ಇದೇ ಬೇರೆ ಆಗಬಾರ್ದು. ಶ್ರೀಮಠದ ಪ್ರಕಾಶನ ಇದೆ, ಹಳೆ ವಿದ್ಯಾರ್ಥಿಗಳ ಸಂಘ ಇದೆ, ಆ ಮೂಲಕ ಯಾವುದೇ ಚಟುವಟಿಕೆಗಳಾದರೂ ಕೂಡ ಆ ಮೂಲಕ ಆಗುವಂತಹದ್ದಾದರೆ ಅದು ಮಹತ್ವ ಆಗುತ್ತೆ ಎನ್ನುವಂತಹ ಮಾತನ್ನು ಅವರು ಸೂಚ್ಯವಾಗಿ ತಿಳಿಸಿರುವಂತಹವರು ಮುಂದಿನ ದಿವಸಗಳಲ್ಲಿ ಅಂತಹ ಕಾರ್ಯ ಆಗಲಿ ಅಂತ ಹೇಳ್ತಾ, ನೀವೆಲ್ಲ ಪರಮ ಪೂಜ್ಯರೊಂದು ಮಾತನ್ನು ಹೇಳ್ತಾ ಇದ್ರು, ನೀವೇನು ಕೊಡೋದು ಬೇಡ, ಏನು ಮಾಡೋದು ಬೇಡ, ನಿಮ್ಮ ನಿಮ್ಮ ಸ್ಥಾನದಲ್ಲಿ ನೀವು ಉತ್ತಮರಾಗಿ ನಿಮ್ಮ ಸೇವೆಯನ್ನು ಶ್ರದ್ಧಾಭಕ್ತಿಯಿಂದ ನಿಷ್ಠೆಯಿಂದ ಮಾಡಿದ್ರೆ ಅದೇ ಮಠಕ್ಕೆ ಕೊಡುವಂತಹ ಕೊಡುಗೆ ಎನ್ನುವಂತಹ ಮಾತನ್ನು ಪರಮ ಪೂಜ್ಯರ ಮೇಲಿಂದ ಮೇಲೆ ಹೇಳ್ತಾ ಇದ್ರು. ಆ ರೀತಿಯಲ್ಲಿ ನೀವೆಲ್ಲರೂ ಕೂಡ ನೀವು ವ್ಯವಸಾಯ ಮಾಡಿ, ಮತ್ತೊಂದು ಮಾಡಿ, ಕೂಲಿ ಕೆಲಸ ಮಾಡಿ, ಏನೇ ಮಾಡಿ ಅದನ್ನೇ ಶ್ರದ್ಧಾಭಕ್ತಿಯಿಂದ ಮಾಡುವಂತಹ ರೀತಿಯಲ್ಲಿ ಮಾಡಿದ್ರೆ ಅದು ಪರಮ ಪೂಜ್ಯರಿಗೆ ತಲುಪಿಸುವಂತಹ ಒಂದು ಭಕ್ತಿ ಎನ್ನುವಂತಹ ಭಾವನೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ಅಂತಹ ಭಕ್ತಿ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲರೂ ಕೂಡ ಇದೇ ರೀತಿಯಲ್ಲಿ ಪ್ರತಿ ವರ್ಷ ನಡೆಯುವಂಥ ಹಳೆ ವಿದ್ಯಾರ್ಥಿಗಳ ಸಂಘದ ಮಹಾಧಿವೇಶನ, ಅದಕ್ಕೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಇದೇ ರೀತಿಯಲ್ಲೇ ಬರಬೇಕು. ನೀವೆಲ್ಲರೂ ಕೂಡ ಹಳೆಯ ವಿದ್ಯಾರ್ಥಿ ಸಂಘದ ಕಾರ್ಯಕ್ರಮ ಅಂದರೆ ಅದು ನಮ್ಮ ಮನೆ ಕಾರ್ಯಕ್ರಮ ಅನ್ನುವ ಭಾವನೆಯನ್ನು ಇಟ್ಕೊಂಡು ಪ್ರತಿ ವರ್ಷ ನಡೆಯುವಂತಹ ಮಹಾಧಿವೇಶನದಲ್ಲಿ ನೀವೆಲ್ಲರೂ ಕೂಡ ಇಷ್ಟೇ ಭಕ್ತಿ ಶ್ರದ್ಧೆಯಿಂದ ಸದಾ ಯಾವಾಗಲೂ ಕೂಡ ಉತ್ಸಾಹದಿಂದ ಪಾಲ್ಗೊಳ್ಳುವಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಲಿ ಅನ್ನುವಂಥ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ನಿಮ್ಮೆಲ್ಲರ ಜೀವನ ಬಹಳ ಉತ್ತಮವಾಗಿರಲಿ, ಸುಸಂಸ್ಕೃತವಾಗಿರಲಿ, ಅದೆಲ್ಲರಿಗೂ ಕೂಡ ಆದರ್ಶವಾಗಿರಲಿ. ನೀವು ಇನ್ನೊಬ್ಬರಿಗೆ ಕೂಡ ನಿಮ್ಮನ್ನು ನೋಡಿದಾಗ ಇವರು ಮಠ ವಿದ್ಯಾರ್ಥಿ ಅಂತಂದರೆ ಅವ್ರಿಗೆ ಹೆಮ್ಮೆ ಪಡಬೇಕು, ಅಭಿಮಾನ ಪಡಬೇಕು. ಆ ರೀತಿಯಲ್ಲಿ ನಿಮ್ಮ ಜೀವನ ಉತ್ತಮವಾಗಿರಲಿ ಎನ್ನುವ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ, ಈ ಸಂದರ್ಭದಲ್ಲಿ ನಮ್ಮೆಲ್ಲರೂ ಕೂಡ ಒಟ್ಟಾಗಿ ಸೇರೋದಕ್ಕೆ ತುಂಬ ಸಂತೋಷವಾಗಿದೆ. ಇದಕ್ಕೆ ಕಾರಣಕರ್ತರಾಗಿರುವಂತಹವರು ನೀವೆಲ್ಲ ಕಾರಣಕರ್ತರಾಗಿದೆ. ಬಹುಶಃ ನೀವೆಲ್ಲ ಪ್ರಕಟಕ್ಕೆ ಗ್ರಂಥದಾಸೋಹಗಳಾಗಿಲ್ಲದಿದ್ದರೆ ಈ ಗ್ರಂಥ ಇಷ್ಟು ಬೇಗ ಹೊರಬರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ವಾ? ಆದ್ದರಿಂದ ನೀವೆಲ್ಲ ಇಂಥ ಒಳ್ಳೆಯ ಕಾರ್ಯವನ್ನು ಮಾಡಿರೋದಕ್ಕೆ ನಿಮ್ಮನ್ನು ಅಭಿನಂದಿಸ್ತಾ, ಬಸವಾದಿ ಪ್ರಮಥರ ಪರಮ ಪೂಜ್ಯರ ಅನುಗ್ರಹ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.